ಫ್ರೆಂಡ್ಸ, ವಿಡಿಯೋ ಕಂಟಿನ್ಯೂ ಮಾಡತ್ತೇನೆ ರೀ. ನಮ್ಮ ಜಾತ್ರೆ ಅದ ರೀ, ನೋಡಿ ಸಪೋರ್ಟ್ ಮಾಡಿರಿ, ಫುಲ್ ವಿಡಿಯೋ ನೋಡಿರಿ. ಇಲ್ಲಿ ತಯಾರಾಗಿ ನಿಂತದ್ರಿ ಫ್ರೆಂಡ್ಸ್. ಈಗ ನಮ್ಮ ತಂಗಿ ರಂಗೋಲಿ ಹಾಕ್ಯಾಳ್ರಿ, ಇಲ್ಲೇ ಹೋತ ತೇರ ಆಕಿ ರಂಗೋಲಿ ಹಾಕ್ಯಾಳ. ಹುಡುಗರಂತೂ ಮೈ ಕೈ ಕಾಲು ತೊಳೆದು ಬಟ್ಟೆ ಹೊಸ ಬಟ್ಟೆ ಹಾಕಿ ನಿಂದಿರ್ಸೀನಿ. ನಮ್ಮ ಪರಗಳು ಹ್ಯಾಂಗೆ ಕಾಣತ್ತಂತ ಕಮೆಂಟ್ ಮಾಡಿರಿ. ಇಲ್ಲಿ ರಂಗೋಲಿ ಹಾಕ್ಲತ್ತಳ್ರಿ, ನಾ ಇಲ್ಲಿ ಹಿಡ್ದು ಏನೋ ಅಲ್ಲಿ ತನಕ ಹಾಕ್ತಾಳ. ತೇರು ನೋಡ್ರಿ ಹೆಂಗದ ಹೇಳ್ರಿ.
ತಗಿ ಬಂದ್.
ಅಲ್ಲಿ
ನಮ್ಮ ಆಂಟಿ ನೋಡ್ರಿ, ನಮ್ಮ ಆಂಟಿ ಕೆಲಸ
ವಿಡಿಯೋ ಮಾಡ್ತಾವ.
ಈಗ ಈಗ ನಾಲ್ಕರ ಬಸ್ಸಿಗೆ.
ಫ್ರೆಂಡ್ಸ, ಸ್ಟಾರ್ಟ್ ಆಯ್ತು ನೋಡ್ರಿ ಇವಾಗ ಜಾತ್ರೆದು ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಮಾಲ್ದಿ ತೊಗೊಂಬಂದಿವ್ರಿ ಮಜರ ಮಾಲ್ದಿ ತಿಂತಿಣಿದಿಂದನೇ ತೊಗೊಂಡು ಬಂದಾರ. ಅಂದ್ರೆ ತಿಂಥಣಿ ಮೌನೇಶ್ವರಂದು ಜಾತ್ರೆ ಇದು ನಮ್ಮ ಮನ್ಯಾಗ ರೀ. ಸೊ ಅಲ್ಲಿಂದ ಮಾಲ್ದಿ ತೊಗೊಂಡು ಬಂದಾರೆ. ಅಲ್ಲಿ ಮಜಾರ್ ಕಟ್ಟ್ಯಾರ ನೋಡ್ರಿ, ಲಿಂಗ ಹಾಕಿ ಅದ ರೀ. ಆ ಲಿಂಗಕ್ಕೆ ಹಾರ ಹಾಕ್ಲಕತ್ತಾರ ರೀ. ಒಂದು ಇಪ್ಪತ್ತೈದು ಇಪ್ಪತ್ತೊಂದು ಲಿಂಗ ದೀಪ ಹಚ್ಬೇಕು ರೀ. ಎಲ್ಲ ಸಜ್ಜು ಮಾಡಿ ಇಟ್ಟಿವಿ ನೋಡ್ರಿ ಇಲ್ಲಿ. ಸೊ ಫೋಟೋ ಒಂದು ಇಟ್ಟಿವಿ ನೋಡ್ರಿ, ಕಾಣಿಸ್ಕೊತಿರ್ಬೇಕು ನಿಮಗೆ ತಿಂಥಣಿ ಮೌನೇಶ್ವರದು. ಅಲ್ಲಿ ಇದು ಹಾಕ್ಲಕತ್ತಾರ, ಏನಂತಾರೆ ಕಾವಿ ಕಲರ್ದು ಬಟ್ಟೆ ಹಾಕ್ಲಕತ್ತಾರ ಹೊಸದು ಹಾಕಿ ಅದಕ್ಕೆ ಹಾರ ಹಾಕ್ಬೇಕು ರೀ ಇವಾಗ. ನಮ್ಮ ಮನೆ ದೇವ್ರು ರೀ ತಿಂಥಣಿ ಮೌನೇಶ್ವರ, ನಮ್ಮ ಬಡಿಗೇರ್ ಕುಲಕ್ಕೆ ಗುರು ಅವ್ರು ಇವ. ಅಂದ್ರೆ ವಿಶ್ವಕರ್ಮ ಕುಲದವ್ರು ನಾವು, ನಮ್ಗೆ ಗುರು ರೀ ಅವ. ಅವನೇ ನಮಗೆಲ್ಲ ತಿಂಥಣಿ ಮೌನೇಶ್ವರ. ಇದೊಂದು ಹತ್ತು ನಮಗೆ ತಿಳಿದ ಪಟ್ಟಾಗಿ ಒಂದು ಎಂಟು ವರ್ಷದಿಂದ ಮಾಡ್ಲತ್ತಾಳ್ರಿ ನಮ್ಮ ಮಮ್ಮಿ ಇದು ತೇರ. ಈ ವರ್ಷ ಸ್ವಲ್ಪ ಜೋರು ಆಗ್ಲಕತ್ತದ ರೀ. ನಮಗಂತೂ ಭಾಳ ಖುಷಿ ಆಗ್ಲತ್ತದ ನೋಡಿರಿ. ದೇವ್ರಿಂದ ಭಾಳ ಒಳ್ಳೇದನ್ನ ಆಗ್ಯದ ನಮ್ಗೆ. ಇಲ್ಲಿ ಇನ್ನೂ ಒಂದು ಗುಡಿ ಅದ ನೋಡಿರಿ ಹನುಮಾನ್ ದೇವ್ರದ್ದು, ಅದೊಂದು ಗುಡಿ, ಇದು ತಿಂಥಣಿ ಮೌನೇಶ್ವರದೊಂದು ಗುಡಿ. ಇವಾಗ ಇಲ್ಲಿ ತೇರೆಲ್ಲ ಡೆಕೋರೇಷನ್ ಮಾಡಿದೇವೆ ರೀ. ಇದಕ್ಕೂ ಹಾರ ಹಾಕ್ಲಕತ್ತೀವಿ ನೋಡ್ರಿ ಈಗ. ಈ ಕಡೆ ಒಂದು ಹಾರ, ಈ ಕಡೆ ಫುಲ್ಲ ನನ್ನ ಮಗಳಿಗೆ ವಿಡಿಯೋ ಮಾಡ್ಲಕತ್ತಿಡ್ದಿಲ್ಲ ಮಮ್ಮಿ ನಾ ಮಾಡ್ತೀನಿ ಅಂತೇಳಿ. ಈ ನಮ್ಮ ಬಾಜುಕ ಅಂತಾರೆ ನಮ್ಮ ಅಂಟಿ ನಿಮ್ಗೆ ತೋರ್ಸಿನಲ್ರಿ. ನಮ್ಮ ಅಂಟಿ ಕೆಳಗೆ ಫೋಟೋ ಇಟ್ಟಿವಿ ರೀ, ಫೋಟೋಕ್ಕೂ ಹಾರ ಹಾಕಿದೆವು. ಇವಾಗ ಈ ಕಡೆ ಈ ಕಡೆ ಒಂದು ಸೈಡಿಗೆ ಹಾರ, ಈ ಕಡೆ ಒಂದು ಸೈಡಿಗೆ ಒಟ್ಟು ನಾಲ್ಕು ಮೂಲಿಗೆ ಹಾರ ಹಾಕ್ಲತ್ತಿದ್ದೀವಿ ರೀ. ಹಾರ ಒಂದು ಸ್ವಲ್ಪ ಪರ್ತ ಹೋಗಿ ತರ್ಬೇಕಲ್ರಿ ದೂರ, ಅದಕ್ಕಾಗಿ ಇಲ್ಲಿ ಒಂದು ಸ್ವಲ್ಪ ಬಾಡೀವಿ ರೀ, ಹಾಗೆ ಅಡ್ಜಸ್ಟ್ ಮಾಡ್ಕೊಂಡೇವ್ರಿ. ಫ್ರೆಂಡ್ಸ್, ಇಲ್ಲ ಜನ ಎಲ್ಲ ಬಂದು ಕೂತಾರೆ ನೋಡಿರಿ. ಇನ್ನೊಂದು ಸ್ವಲ್ಪ ಜನ ಬರ್ಬೇಕು ರೀ, ಇದು ಅರ್ಧ ಜನ ಬಂದಾರ, ಎಲ್ಲರೂ ಕುಂತಾರ್ರಿ.
ಫ್ರೆಂಡ್ಸ, ಪ್ರಸಾದ ನಡೆದು ನೋಡ್ರಿ, ಅನ್ನದಾಸೋಹ ಪ್ರಸಾದ. ಯಾಕೆ ಜಲ್ದಿನೇ ಈ ಸಲ ಪ್ರಸಾದ ಮಾಡ್ಸಕತ್ತೀವಿ ನಾವು. ಕುಂತಾರ ನೋಡ್ರಿ, ಯಾಕಂದ್ರೆ ತೇರು ಆರು ಗಂಟೆಗೆ ರಥೋತ್ಸವ ಆರು ಗಂಟೆಗೆ ಮಾಡ್ತಿರ್ತೀವಿ ರೀ. ಸೊ ಅದಕ್ಕೆ ಬಂದವ್ರಿಗೆಲ್ಲ ಮೊದಲು ಊಟ ಕೊಡಬೇಕು ಅಂಥೇಳಿ ಪ್ರಸಾದ ಮಾಡಿಸ್ಬೇಕಂತೇಳಿ ಹಂಗೆ ಊಟನೇ ಮಾಡ್ತಿರ್ತೇವೆ, ಎಲ್ಲರಿಗೂ ಊಟ ಕೊಡ್ಲಿಕತ್ತಿದ್ದೇವೆ ರೀ. ನಮ್ಮ ಆಂಟಿ ಈ ಕಡೆ ಮಾದೇ ನೀಡತ್ತಾರೆ ರೀ, ನಮ್ಮ ತಂಗಿ ಅನ್ನ ನೀಡುತ್ತಿರು. ನಾ ಹಂಗೆ ಸಾಂಬಾರು ನೀಡ್ಲಿಕ್ಕೆ ಬೋಗಣಿ ತೊಗೊಂಡು ಬಂದ್ರಿ. ಎಲ್ಲರಿಗೆ ಸಾಂಬಾರು ಅದು ನೀಡ್ಲಿಕತ್ತಿದ್ರಿ. ಒಂದು ಸ್ವಲ್ಪ ಅನ್ನಿನೊಳಗೆ ಮಿಸ್ಟೇಕ್ ಆಗೈತೆ ರೀ, ಒಂದು ಸ್ವಲ್ಪ ಉಪ್ಪು ಕಮ್ಮಿ ಬಿದ್ದಿತ್ತು. ಹಾಗೆ ಮ್ಯಾಗಿನ ತೊಗೊಂಡು ಎಲ್ಲರಿಗೂ ಉಪ್ಪು ಹಾಕಿ ಹಾಕ್ಲಿಕತ್ತೀವಿ. ಅರ್ಧ ಜನ ಉಳ್ಳಕತ್ತೀರಿ, ಇನ್ನು ಅರ್ಧ ಜನ ಬರೋರು ಇದ್ರಿ. ಹಾಗೆ ಯಾರ್ಯಾರು ಬರ್ತಾರೆ ಬರ್ತಾರೆ ಅವ್ರದವ್ರು ಅವ್ರವ್ರಿಗೆ ಊಟ ಕೊಡ್ಲಿಕತ್ತೀವಿ ಹಂಗೆ. ಊಟ ಕೊಟ್ಟಾದ ಬಳಿಕ ಆಮೇಲೆ ತೇರದು ಎಳಿಬೇಕು, ತೇರದು ರಥೋತ್ಸವ ಮಾಡಿ ಮನೆಗೆ ಹೋಗ್ತಾರೆ ಅಂತೇಳಿ ಉಳ್ಳಕ್ಕೆ ಕೊಡ್ಲಿಕತ್ತೀವಿ ನೋಡಿರಿ ಮೊದಲು. ಇದು ಕುಂಭ ತೊಗೊಂಬರೋದು ನೋಡಿ.
ಏ ಪಿಲ್ಲು.
ಬಾ ಪಿಲ್ಲು.
ವಿಕ್ಕಿ ಇಲ್ಲ.
ನಿಂತಾಗಲ್ಲ, ಅಲ್ಲಿ ನಿಂದಿರ್ತಾನೆ, ನಿಂದ್ರು.
ಫ್ರೆಂಡ್ಸ್, ಇವ ನಮ್ಮ ದೊಡ್ಡ ಮಾಮ ರೀ, ಪುರಂತರ ಆಡ್ತಾನೆ ಇವನು, ನಮ್ಮ ಸೋದರ ಮಾಮ.
ಹೆಂಗ ಬರ್ತಾನೆ ಅಂದ್ರೆ ವೀರ ಶೈವ ಕಡ್ದೋ ಕುಲಗೇಡಿ ಕುಲಗೇಡಿ ಅನ್ನೋದಿರೋ ನಮ್ಮ ಮನೆಯೊಳಗೆ ಕುಲಗೇಡಿ ಇರುವಾಗ ಊರ ಹೊರಕೇರಿಯವನಿಗೆ ಕುಲ ಊರ ಹೊರಕೇರಿಯವನಿಗೆ ಕುಲಗೇಡಿ ಅನ್ನಬಾರದು. ತಾಯಿಗೆ ಬೈದವನಿಗೆ ಕುಲಗೇಡಿ, ತಂದೆಗೆ ಎದುರುತ್ತರ ಕೊಟ್ಟವನಿಗೆ ನಡು ದಾರಿಗೆ ಮುಳ್ಳು ಹಚ್ಚಿದವನೇ ಕುಲಗೇಡಿ, ತಪ್ಪಿಲ್ಲದೆ ಹೊಡೆಯುವವನೇ ಕುಲಗೇಡಿ,
ಆಂಟಿ ಕುಂದಿರ್ತೋರ್ ಬರ್ತಾವಂತ ಹೊಂಟಾವ.
ತಪ್ಪಿಲ್ಲದೆ ಹೊಡೆಯುವವನೇ ಕುಲಗೇಡಿ, ಅರ್ಥಕ್ಕೆ ಪ್ರಾಣ ಹಂತ ಮಾಡಿದವನೇ ಕುಲಗೇಡಿ. ಇಂಥಪ್ಪ ಕುಲಗೇಡಿ ನಮ್ಮ ಮನೆಯೊಳಗಿರುವಾಗ ಊರ ಹೊರಕೇರಿಯವನಿಗೆ ಕುಲಗೇಡಿ ಅನ್ನಬಹುದೇ? ತಾಯಿಗೆ ಬೈದವನೇ ಕುಲಗೇಡಿ, ತಂದೆಗೆ ಎದುರುತ್ತರ ಕೊಟ್ಟವನೇ ಕುಲಗೇಡಿ, ಚಿತ್ತದಲ್ಲಿ ಪರಸ್ತ್ರೀಯರ ಬಯಸಿದವನೇ ಕುಲಗೇಡಿ. ಇಂಥಪ್ಪ ಕುಲಗೇಡಿ ನಮ್ಮ ಮನೆಯೊಳಗೆ ಇರುವಾಗ ಊರ ಹೊಲಕೇರಿ ಕುಲಗೇಡಿ ಅನ್ನಬಹುದು. ಕುಲಗೇಡಿ ಉಂಡ ಪತ್ರ ಹರಗೋಲವಾಯ್ತು, ಹೊಡೆಯಲಿಕ್ಕೆ ಮಿಣಿಗೋಲವಾಯ್ತು, ಹೊಡೆಯಲಿಕ್ಕೆ ಭಾರ್ಕೋಲವಾಯ್ತು. ಇಂಥಪ್ಪ ಕುಲಗೇಡಿಗೆ ನಮ್ಮ ಮನೆಯೊಳಗಿರುವಾಗ ಊರ ಹೊರಕೇರಿಯವನಿಗೆ ಕುಲಗೇಡಿ ಅನ್ನಬಹುದೇ? ಕುಲಗೇಡಿ ಉಂಡ ಪತ್ತೋಳಿಗೆ ಹರಗೋಲವಾಯ್ತು, ಕೂಡಲಿಕ್ಕೆ ಮಿಣಿಯಾಯ್ತು, ಹೊಡೆಯಲಿಕ್ಕೆ ಹರಸ್ಕೋಲವಾಯ್ತು. ಇಂಥಪ್ಪ ಜಾತಿಗಳಿಗೆ ನಮ್ಮ ಅಂಬಿಗಾರ ಚೌಡಯ್ಯ ಮಕ ಮಕನೇ ಹೊಡಿಯಂದಾತ ಅಂಬಿಗಾರ ಚೌಡಯ್ಯ. ನೀನು
ಇವ ನಮ್ಮ ಮಾಮ, ಸಣ್ಣ ಮಾಮ ರೀ, ಚೌಡಮ್ಮಿ ಮಕ್ಕ ಹೊರ್ತಾನೆ ರೀ.
ಸ್ವಾಮಿ ಸರ್ಪಾದಿ ಸರ್ಪ ಕರುಣಿಸ ಕರುಣಿಸು ಕರಿವೀರಭದ್ರ ಕಾಳಂಗಿ ರುದ್ರ ಉಂಟ ನಮ್ಮ ವೀರಭದ್ರ ಹಂಗ ಬರ್ತಾನೆ ನೀನು. ನೀನು ತಡವು ಮಾಡಲು ಬೇಡ ಒಡೆಯ ಮೋನಯ್ಯ, ಬಿಡಬ್ಯಾಡೋ ಹಿಡಿಯನ್ನ ಕೈಯ.
ಮಾಡಲೇ ಬೇಡ ಒಡೆಯ ಮೋನಯ್ಯ, ಬೇಡೋ ಬ್ಯಾಡೋ ಹಿಡಿಯನ್ನ ಕೈಯ.
ನಿನ್ನ ಪೂಜಾ ಕಾಯಿಟ್ಟಾರೋ ಉಕ್ಕಿನ ಹೂಗಿ ಮೇಲೆ ಕಟ್ಟಸಾರೋ ಹೂವಿನ ಮಾಲಿ. ನೀನು
ಹಂಗಲ್ಲಿಸ್ತಾರೆ.
ಬಿಡು ಬ್ಯಾಡೋ ಎಡೆ ಅನ್ನ ಕೈಯ.
ಮೊದಲು ಬಿಡೋಣ ಚಿನ್ನಿ.
ಮೊದಲೇ ಪಟ್ಟಿದಿ ಸಂಪತ್ತು ನಟ್ಟ ನಡಬರಕ ತಂದೆಪ್ಪ ನಮಗಿಂತ ಹೋತ
ಇದು ಸಂಪಾತೋ ತಂದೆಪ್ಪ ನಮಗೆಂತ ಹೊತ್ತು.
ಸಂಪನ್ನನಾದರೆ ಕೈ ಹಿಡಿದು ಯಾತೋ ನೀನು ತಡವು ಮಾಡಲೇಬೇಡ ಒಡೆಯ ಮೋನಯ್ಯ.
ಬಿಡು ಬ್ಯಾಡೋ
ಬಲಕೆ ನಡೆದಾಳೋ ಕೃಷ್ಣ ವೇಣಿ,
ಬಾಳೋ ಕೃಷ್ಣ ಆ ವೇಣಿಯ ಕೈಯಲ್ಲೇ ಪರ್ಶಾದ
ಆ ವೇಣಿಯ ಕೈಯಲ್ಲೇ ಪರುಷಾದ ಕಾಣಿ, ದೇಶದೊಳಗ ಚಿಂತಾಣಿ ನೀನು ತಡವು ಮಾಡಲು ಬೇಡ ಒಡೆಯ ಮೋನಯ್ಯ.
ಒಳಗೆ ತಿಂತಾಣಿ ಮಾಡಲು ಬೇಡ
ಬೇಡ.
ಬಿಡು ಬ್ಯಾಡೋ ಹಿಡಿ. ಹಂಗ ಬಳಕೆಯ ಮಾಡಬೇಕಣ್ಣ ಇಂಥ.
ರಥೋತ್ಸವ ಸ್ಟಾರ್ಟ್ ಆಯ್ತು ನೋಡ್ರಿ ಈಗ. ತೇರು ಎಳಿಲಿಕತ್ತಾರ ರೀ. ಅಷ್ಟು ದೊಡ್ಡದೇನು ತೇರಿಲ್ಲ ರೀ ನಮ್ಮದು, ಇಷ್ಟೇ ಜರ್ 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 ಬೆಳ್ಕೊತ ಇಲ್ಲಿಗೆ ಬಂದದ ನೋಡ್ರಿ ಫ್ರೆಂಡ್ಸ. ಏ ಹಾಕ್ ಪಿಲ್ಲಿಗೆ, ಹಾಕ್ ಪಿಲ್ಲಿಗೆ. ಏ ಪಿಲ್ಲು, ಏ ಪಿಲ್ಲಿ ಮೊಕ್ಕ ತೆಗಿ. ಏ ಜೈ ಪಿಲ್ಲು ಪಿಲ್ಲು.
ಇದ್ರೊಳಗೆ ಪಾಣೆ. ಫ್ರೆಂಡ್ಸ್, ಇಷ್ಟೆಲ್ಲ ಆಯ್ತು ನೋಡಿರಿ ಜಾತ್ರೆ. ನೀವು ನೋಡ್ರಿ ಅಂತ ಅನ್ಕೋತೀನಿ ರೀ. ಸಿಂಪಲ್ ರೀ. ವರ್ಷ ವರ್ಷ ಮಾಡ್ತೀರಿ ಅಂದ್ರೆ ವರ್ಷ ವರ್ಷ ತಡ್ ತಡಕ್ಕೆ ಜರ ಜರ ತೇರು ಇತ್ತು. Step by step, step by step ಇವಾಗ ಇಲ್ಲಿಗೆ ಬಂದು ನಿಂತದ ನೋಡಿರಿ ತೇರ. ಒಂದು ಎಂಟು ವರ್ಷ ಆಯ್ತು ಮಾಡ್ಲತ್ತು. ನಮ್ಗಾರ ಭಾರಿ ಖುಷಿ ಐತ್ರಿ. ಅಂದ್ರೆ ಏರ್ಕೋತೆ ಹೊಂಟದ ನೋಡಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ ಮುಗಿಸ್ಕೊತೀನಿ ರೀ ಫ್ರೆಂಡ್ಸ್. ಮುಂದಿನ ಬ್ಲಾಗ್ ಸಿಗಂಬ್ರಿ. Bye friends.